ವಿಭೀಷಣರೇ, ಯಾಕೋ ನಿಮ್ಮಲ್ಲಿ ಆತಂಕ ಕಾಣಿಸ್ತಾ ಇದೆಯಲ್ಲ?
ಹೌದು ಸಿದ್ಧಲಿಂಗ, ಇದು ಸಾಮಾನ್ಯ ವಿಚಾರವಲ್ಲ.
ಯಾವ್ದ್ರ ಬಗ್ಗೆ ಹೇಳ್ತಾ ಇದ್ದೀರಾ?
ಈಗಷ್ಟೇ ಅಗ್ನಿಜ್ವಾಲ ಬಗ್ಗೆ ಸುಮುಖಿ ಮಾತಾಡಿದ್ದನ್ನು ಕೇಳಿಸಿಕೊಂಡೆ ಅಲ್ವಾ?
ಹೌದು.
ಈ ಅಗ್ನಿಜ್ವಾಲ ಸಾಮಾನ್ಯ ಮಾಂತ್ರಿಕಳಲ್ಲ. ಅವಳನ್ನು ದುರ್ಮುಖಿ ಗುರುವಾಗಿ ಪಡೆದು ಬಿಟ್ಟರೆ ದೊಡ್ಡ ಅನಾಹುತವೇ ಆಗುತ್ತದೆ.
ಈ ಅಗ್ನಿಜ್ವಾಲ ಯಾರು ವಿಭೀಷಣರೇ? ಅವಳ ಹಿನ್ನೆಲೆ ಏನು?
ಅವಳು ಶತಮಾನಗಳಿಂದ ಬದುಕುತ್ತಾ ಇರೋ ಕ್ಷುದ್ರ ಶಕ್ತಿಗಳ ಸರ್ವಸ್ವವನ್ನು ಸಾಧಿಸಿ ಅರಗಿಸಿಕೊಂಡಿರೋ ಮಹಾನ್ ಶಕ್ತಿಶಾಲಿ ಮಾಂತ್ರಿಕಳು.
ಶತಮಾನಗಳಿಂದ ಬದುಕಿರೋಳ, ಇದು ಬಹಳ ಅಪರೂಪದ ವಿಚಾರ.
ತನ್ನ ಕ್ಷುದ್ರ ಸಾಧನೆಯಿಂದ ಈ ಶಕ್ತಿಯನ್ನು ಪಡೆದುಕೊಂಡಿದ್ದಾಳೆ. ಅವಳು ಇಲ್ಲಿಯವರೆಗೂ ಯಾರ ಕಣ್ಣಿಗೂ ಕಾಣಿಸಿಲ್ಲ. ಅವಳಿರುವ ಸ್ಥಳ ಕೂಡ ನಿಗೂಢನೇ. ಅಂಥವಳನ್ನ ಭೇಟಿಯಾಗುವುದೇ ದೊಡ್ಡ ಸಾಧನೆ. ಅವಳು ಯಾರಿಗೂ ಗುರುವಾಗುವುದಿಲ್ಲ. ಒಂದು ವೇಳೆ ಗುರುವಾದರೆ ತನ್ನ ಶಿಷ್ಯರನ್ನು ಹೇಗೆ ತಯಾರು ಮಾಡ್ತಾಳೆ ಎಂದರೆ ಅವರನ್ನು ಎದುರಿಸಲು ಯಾರಿಂದಲೂ ಸಾಧ್ಯವಾಗುವುದಿಲ್ಲ. ತನ್ನ ಶಿಷ್ಯರ ಮೈಗೆ ಒಂದು ಚಿಕ್ಕ ಗಾಯ ಕೂಡ ಆಗದ ಹಾಗೆ ಕಾಪಾಡಿಕೊಳ್ಳುತ್ತಾಳೆ.
ಅಂದ್ರೆ ಸದ್ಯ ದುರ್ಮುಖಿ ಅವಳ ಶಿಷ್ಯತ್ವ ಸ್ವೀಕರಿಸಿದಾಳೆ ಅಂತಾಯ್ತು.
ದುರ್ಮುಖಿ ಅಲ್ಲಿಯ ತನಕ ಹೋಗಿ ಅವಳನ್ನ ಕಂಡಿದ್ದಾಳೆ ಅನ್ನೋದರ ಅರ್ಥ ಇದೆ. ಖಂಡಿತ ಈಗ ಅವಳು ಅಗ್ನಿಜ್ವಾಲಾಗೆ ಶಿಷ್ಯ ಆಗಿರುತ್ತಾಳೆ. ಇದರಷ್ಟು ಅಪಾಯಕಾರಿ ಜೋಡಿ ಇನ್ನೊಂದಿಲ್ಲ.
ಏನೇ ಆದರೂ ಅವ್ರು ಹೋಗ್ತಾ ಇರೋದು ಅಧರ್ಮದ ಹಾದಿಲಿ. ಅಧರ್ಮ ಜಯಿಸೋದಿಕ್ಕೆ ಯಾವತ್ತಿಗೂ ಸಾಧ್ಯ ಇಲ್ಲ. ಮೇಲ್ನೋಟಕ್ಕೆ ಅವರು ಜಯಗಳಿಸಿದ ರೀತಿ ಕಾಣಿಸ್ಬಹುದು, ಆದರೆ ಧರ್ಮ ಯಾವತ್ತಿಗೂ ಗೆಲ್ಲೇಬೇಕು, ಗೆಲ್ಲುತ್ತೆ. ಇದೇ ಬಲದಲ್ಲಿ ನಾವು ಮುಂದೆ ಹೋಗೋಣ ವಿಭೀಷಣರೇ.
ಮುತ್ತಿನಂತಹ ಮಾತು ಸಿದ್ಧಲಿಂಗ. ಪರಿಸ್ಥಿತಿ ಎಷ್ಟೇ ವಿಷಮ ಸ್ಥಿತಿಯಲ್ಲಿದ್ದರೂ ಅದನ್ನು ಪ್ರತಿ ಬಾರಿ ಸಾವಧಾನವಾಗಿ ನಿಭಾಯಿಸುತ್ತೀಯಲ್ಲ, ನಿನ್ನ ಈ ಸಹನ ಶಕ್ತಿಯೇ ದೊಡ್ಡ ಆಯುಧ. ಆದರೆ ನಮ್ಮ ಎಚ್ಚರಿಕೆಯಲ್ಲಿ ನಾವಿರೋಣ.
ಸರಿ ವಿಭೀಷಣರೇ.
ಅಭ್ಯಾಸ ಚೆನ್ನಾಗಿಲ್ದೇ ಇದ್ರೆ ಏನಾಗುತ್ತೆ?
ಆಗ ಒಂದು ಗಳಿಗೆ ಕೂಡ ಇನ್ನೊಬ್ಬರ ಶರೀರದಲ್ಲಿ ಇರೋಕ್ಕೆ ಆಗೋದಿಲ್ಲ.
ಹಾಗಿದ್ರೆ ಈ ಅಭ್ಯಾಸ ಚೆನ್ನಾಗಾಗ್ಬೇಕು ಅಂದ್ರೆ ಏನ್ ಮಾಡ್ಬೇಕು?
ನಾನು ನಿನಗೆ ಪರಕಾಯ ಪ್ರವೇಶದ ಮಂತ್ರವನ್ನು ಉಪದೇಶ ಮಾಡ್ತೇನೆ. 5 ಲಕ್ಷ ಬಾರಿ ನಾನು ಹೇಳ್ಕೊಡೋ ಮಂತ್ರವನ್ನ ಅಭ್ಯಾಸ ಮಾಡ್ಬೇಕು. ಆಗಷ್ಟೇ ಪರಕಾಯ ಪ್ರವೇಶ ಸಿದ್ಧಿಯಾಗುತ್ತೆ.
ಇದ್ರಿಂದ ಮುಂದೆ ಏನೆಲ್ಲ ಮಾಡ್ಬೋದು?
ಸತ್ತ ದೇಹದೊಳಗೆ ನಿನ್ನ ಆತ್ಮವನ್ನು ಕಳಿಸಬಹುದು, ಏನು ಬೇಕಾದರೂ ಮಾಡಬಹುದು. ಒಂದು ವೇಳೆ ಪ್ರಾಣ ಇರೋ ಶರೀರದೊಳಗೆ ಹೋಗೋ ಅಭ್ಯಾಸ ಆಯ್ತು ಅನ್ಕೋ, ಆಗ ಶಕ್ತಿಯನ್ನ ವಿವರಿಸೋದಕ್ಕೂ ಸಾಧ್ಯವಿಲ್ಲ.
ಪ್ರಾಣ ಇರುವ ಶರೀರದೊಳಗೆ ಹೋಗೋದನ್ನು ನನಗೆ ಹೇಳ್ಕೊಡ್ತೀರಾ ಗುರುಮಾತೆ?
ನಿನ್ನ ಆಸಕ್ತಿಗೆ ಮೆಚ್ಚಿದೆ, ಬಾ ನನ್ನ ಜೊತೆ ತೋರಿಸ್ತೀನಿ.